ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ತಂತಿ ಬೇಲಿ ನೆಗೆದು 4 ಹಸು ಬಲಿ ಪಡೆದ ಚಿರತೆ. ಸ್ಥಳಕ್ಕೆ ಶಾಸಕ ಎ.ಆರ್. ಕೃಷ್ಣಮೂರ್ತಿ ಭೇಟಿ, ಚಿರತೆ ಸೆರೆಗೆ ಸೂಚನೆ. ಯಳಂದೂರು ತಾಲೂಕಿನಲ್ಲಿ ಮಾನವ ಮತ್ತು ಕಾಡು ಪ್ರಾಣಿ ಸಂಘರ್ಷ ತೀವ್ರವಾಗಿ ಹೆಚ್ಚಾಗ್ತಾ ಇದ್ದು, ಚಿರತೆ ದಾಳಿಗೆ 4 ಹಸುಗಳು ಬಲಿಯಾದ ದಾರುಣ ಘಟನೆ ಗಂಗವಾಡಿ ಗ್ರಾಮದಲ್ಲಿ ತಡರಾತ್ರಿ ಜರುಗಿದೆ. ಗಂಗವಾಡಿ ಗ್ರಾಮದ ರಾಮಯ್ಯ ಎಂಬುವವರಿಗೆ ಸೇರಿದ 4 ಹಸುಗಳು ಸಾವನ್ನಪ್ಪಿದೆ. ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿದ ವೇಳೆ ಚಿರತೆ ತಂತಿ ಬೇಲಿ ನೆಗೆದು ಒಳಬಂದು 4 ಹಸುಗಳ ಮೇಲೆ ದಾಳಿ ಮಾಡಿ ರಕ್ತ ಹೀರಿಕೊಂಡಿದೆ. ಒಂದು ಹಸುವನ್ನ ಎಳೆದೊಯ್ಯಲು ಪ್ರಯತ್ನಿಸಿ ವಿಫಲಗೊಂಡು ತಂತಿ ಬೇಲಿ ಬದಿಯಲ್ಲೇ ಹಸುವಿನ ಮಾಂಸ ತಿಂದು ಪರಾರಿಯಾಗಿದೆ. ಚಿರತೆ ದಾಳಿ ಹಿನ್ನೆಲೆ ರೈತರು ಬೆಚ್ಚಿಬಿದ್ದಿದ್ದು, ಸ್ಥಳಕ್ಕೆ ಬಿಆರ್ಟಿ ಡಿಸಿಎಫ್ ಶ್ರೀಪತಿ, ಕೊಳ್ಳೇಗಾಲ ಶಾಸಕ ಎ.ಆರ್. ಕೃಷ್ಣಮೂರ್ತಿ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ಮಾಡಿದ್ದಾರೆ. ಈ ವೇಳೆ ರೈತ ರಾಮಯ್ಯ ಮಾತನಾಡಿ, ತಮ್ಮ ಕುಟುಂಬ ನಿರ್ವಹಣೆಗೆ ಹೈನುಗಾರಿಕೆ ಆಧಾರವಾಗಿದ್ದು, 5 ಹಸುಗಳಲ್ಲಿ 4 ಹಸು ಮೃತಪಟ್ಟಿದೆ. ಕಳೆದ 3-4 ತಿಂಗಳಿನಿಂದಲೂ ಕೂಡ ಚಿರತೆ ಉಪಟಳವಿದ್ದು, ಅರಣ್ಯ ಇಲಾಖೆ ಗಂಭೀರವಾಗಿ ಪರಿಗಣಿಸಿದ್ರೆ ಈ ಘಟನೆ ಆಗ್ತಾ ಇರಲಿಲ್ಲ ಎಂದಿದ್ದಾರೆ. ಇದಕ್ಕೆ ಶಾಸಕ ಎ.ಆರ್. ಕೃಷ್ಣಮೂರ್ತಿ ಮಾತನಾಡಿ, ಕೂಡಲೇ ಚಿರತೆ ಸೆರೆಗೆ ಕ್ರಮ ಕೈಗೊಳ್ಳಿ, ಅರಣ್ಯ ಇಲಾಖೆಯು ಗರಿಷ್ಠ ಪರಿಹಾರವನ್ನು ರೈತರಿಗೆ ಕೊಡಿ ಅಂತ ಸೂಚಿಸಿದರು. ನಾನು ನಿತ್ಯ ಕೊಟ್ಟಿಗೆಯಲ್ಲೇ ಮಲಗ್ತಾ ಇದ್ದೆ. 3 ದಿನಗಳಿಂದ ಮಲಗ್ತಾ ಇರಲಿಲ್ಲ. ನಾನು ಏನಾದ್ರೂ ಕೊಟ್ಟಿಗೆಯಲ್ಲೇ ಮಲಗಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ, ರಾಮಯ್ಯ ಹಸು ಕಳೆದುಕೊಂಡವರು ಹೇಳಿದ್ದಾರೆ. ಶಾಸಕ ಎ.ಆರ್. ಕೃಷ್ಣಮೂರ್ತಿ ಗಂಗವಾಡಿ ಗ್ರಾಮಕ್ಕೆ ಅರಣ್ಯ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಚಿರತೆ ದಾಳಿಗೊಳಗಾಗಿ ಮೃತಪಟ್ಟಿದ್ದ ಹಸುಗಳನ್ನ ಪರಿಶೀಲನೆ ಮಾಡಿದ್ರು. ಚಿರತೆ ದಾಳಿಗೆ ಮೃತಪಟ್ಟಿರುವ ಹಸುಗಳು. ವರದಿ ಪುನೀತ್ ಹೊನ್ನೂರು.
ಇನ್ನೊಂದ್ಸಲ ಆರಪ್ಪ ಮಾಡ್ತೀನಿ ತಣ್ಣ.
ಮಾಡಿ ಮಾಡಿ. ಲಕ್ಷ್ಮಣ್ ಬರ್ತಾನೆ ಬಿಡು, ಅವನ ಕಲೆ ಮಾಡ್ಸು.
ಮಾಡಿದಾರೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.